ಈಗಾಗಲೇ ನಿನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಭೆ ಮಾಡಿ ಏನು ಅಲ್ಲಿ ಮನೆಗಳನ್ನ ಡೆಮಾಲಿಶ್ ಮಾಡಿ ಅವ್ರು ಯಾರು ಅವರು ಮನೆ ಕಳ್ಕೊಂಡಿದ್ದಾರೆ ಅವರಿಗೆ ಪರಿಹಾರ ಮತ್ತು ಮನೆಗಳನ್ನು ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ ಬಹುಶಃ ಅಲ್ಲಿಗೆ ಅದು ಆ ಸಮಸ್ಯೆ ಬಗೆಹರಿಯುತ್ತೆ ಅಂತೇಳಿ ಅನ್ಕೊಂಡಿದ್ದಾರೆ ಅದನ್ನ ಅವ್ರು ಪರಿಶೀಲನೆ ಮಾಡಿ ಅವೆಲ್ಲ ಸಾಧಕ ಬಾಧಕ ನೋಡೇ ತೀರ್ಮಾನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿರೋದು ಅವೆಲ್ಲ ನೋಡೇ ಪರಿಶೀಲನೆ ಮಾಡೇ ಮಾಡಿದ್ದಾರೆ ಅದರಿಂದ ಆ ಸಮಸ್ಯೆ ಅಲ್ಲಿಗೆ ಬಗೆಹರಿಯುತ್ತದೆ ಅಂತ ಅಂದ್ಕೊಳ್ತೇನೆ ಬೇರೆ ಬೇರೆಯವರು ಹೇಳಿಕೆಗಳನ್ನು ಕೊಡೋದು ರಾಜಕೀಯದ ಉದ್ದೇಶಗಳಿಂದ ಮಾತನಾಡೋದು ವಿರೋಧ ಪಕ್ಷದವ್ರು ಮಾತನಾಡೋದು ಇದೆಲ್ಲ ಒಂದು ಭಾಗ ನಾವು ಅವ್ರಿಗೆ ಏನ್ ಸಮಸ್ಯೆ ಬಗೆಹರಿಸಬೇಕಾಗಿತ್ತು ಅದನ್ನ ಬಗೆಹರಿಸಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸರ್ಕಾರಿ ಭೂಮಿಯಲ್ಲಿ ಯಾರೇ ಮನೆ ಕಟ್ಟಿದ್ರು ಕೂಡ ಕೇರಳದ ಇಂಟರ್ಫಿಯರ್ ಆಯ್ತು ಅಂದ್ರೆ ಸರ್ಕಾರ ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ಮಾಡಿಕೊಡುತ್ತೆ ಇದು ಸಿಎಂ ಇಂದ ಹೇಳಿದ್ದಾರೆ ಅವರು ಹೇಳಿದ್ದಾರೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದಲ್ಲ ಅವರು ಹೇಳಿರ್ಬೋದು ಅವರು ಅವ್ರಿಗೆ ಯಾರೋ ಅವ್ರಿಗೆ ಬೇಕಾದವರು ಅಥವಾ ಅವರ ರಾಜ್ಯದವರು ಯಾರಾದ್ರೂ ಇದ್ದಾರೆ ಅಲ್ಲಿ ಗೊತ್ತಿಲ್ಲ ಆ ಒಂದು ನೂರು ಜನರ ಮಧ್ಯದಲ್ಲಿ ಆದ್ರೆ ಅವ್ರು ಹೇಳಿದ್ರು ಅಂತ ಮಾಡೋದಕ್ಕೂ ಹೋಗಿಲ್ಲ ಯಾರಿಗೆ ಮನೆ ಕಳ್ಕೊಂಡಿದ್ದಾರೆ ಅವ್ರಿಗೆ ಮನೆ ಆಲ್ಟರ್ನೇಟಿವ್ ಆಗಿ ಕೊಡ್ಬೇಕು ಅಂತ ಬೇರೆ ಬೇರೆ ಇಂಥ ಉದಾಹರಣೆಗಳು ಸಾಕಷ್ಟಿದಾವ್ರು ಸರ್ಕಾರ ಅನೇಕ ಸಂದರ್ಭದಲ್ಲಿ ಮನೆಗಳನ್ನ ಕೊಟ್ಟಿದೆ ಪರಿಹಾರ ಕೊಟ್ಟಿದೆ ಆ ಹಿನ್ನೆಲೆನಲ್ಲಿ ಅಷ್ಟೇ ಇದ್ರೆ ಅಂದ್ರೆ ಕೇರಳದ ಮುಖ್ಯಮಂತ್ರಿಗಳು ಮಾಡಿದ್ರು ಅಂತ ಹೇಳಿ ಮಾಡಿರೋದಲ್ಲ ಕೇರಳ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದ ಅದರಲ್ಲಿ ಮೂಗು ತೋರಿಸುವಂತ ಕೆಲಸ ಮಾಡೋದಕ್ಕಾಗೋದಿಲ್ಲ ಮಾಡ್ಲೂ ಬಾರದು ನಾವು ಹೋಗಿ ನಾವಿ ಕೇರಳದಲ್ಲಿ ರಿವಾಂಡ್ರಮ್ ನಲ್ಲೋ ಕ್ಯಾಲಿಕಟ್ ನಲ್ಲೋ ಇಂಥದ್ದೇ ಘಟನೆ ಆದಾಗ ನಾವು ಹೋಗಿ ಹೇಳಕ್ ಆಗುತ್ತಾ ನಮ್ಮ ಮಾತು ಕೇಳ್ಬಿಡ್ತಾರೆ ಅವರು ಇದು ಅದು ಕಾನೂನಾತ್ಮಕವಾಗಿ ಎಷ್ಟು ಸಮಂಜಸ ಅದು ವಿಶೇಷ ಆಸಕ್ತಿ ಪ್ರೀತಿ ಇದೆ ಯಾಕಂದ್ರೆ ಅಲ್ಲಿ ಮಳೆ ಆಗಿ ನೋಡಿ ಎಲ್ಲಾ ಕಡೆನೂ ಮಾಡಿದ್ದಾರೆ ಹಿಂದೆ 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 ತಮಿಳುನಾಡಲ್ಲಿ ಸುನಾಮಿ ಆದಾಗ ನಾವು ಪರಿಹಾರ ಕೊಡ್ಲಿಲ್ವಾ ಬೇರೆ ಬೇರೆ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಭೂಕಂಪ ಆದಾಗ ನಾವು ಕೊಡ್ಲಿಲ್ವಾ ಆ ರೀತಿ ಮಾಡಿರ್ತಾರೆ ಅದನ್ನ ಕೇರಳಕ್ಕೆ ಸೀಮಿತ ಮಾಡುವಂತ ಉದ್ದೇಶ ಏನಿಲ್ಲ ಸರ್ ಬಿಜೆಪಿ ಬಹುತೇಕರು ಇನ್ವೆಸ್ಟಿಗೇಷನ್ ಅಂತ ಬಿಜೆಪಿ ಅವ್ರು ಕೇಳ್ತಾ ಇದಾರೆ ಅದನ್ ಮಾಡೋಣ ಅದನ್ ಬೇಕಾದ್ರೆ ನಾವು ನಾವು ಫಸ್ಟ್ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ ರಾಜ್ಯ ಸರ್ಕಾರ ರಾಜ್ಯ ಪೊಲೀಸ್ ಇಲಾಖೆ ಇನ್ವೆಸ್ಟಿಗೇಟ್ ಮಾಡುತ್ತೆ ಹಂಗೇನಾದ್ರೂ ಕಂಡು ಬಂದ್ರೆ ನಾವೇ ಕ್ರಮ ತಗೊಳ್ತೀವಿ ಕೇಂದ್ರ ಸರ್ಕಾರಕ್ಕೂ ಕೂಡ ತಿಳಿಸ್ತೀವಿ ಇನ್ಚಾರ್ಜ್ ಮಂತ್ರಿಗಳು ಅವ್ರನ್ನ ಕೇಳ್ರಿ ಅವಾಗ ಅವ್ರಿಗೆ ಮಾಹಿತಿ ಇರುತ್ತೆ ಮಾಹಿತಿ ಅವ್ರಿಗೆ ಹೆಚ್ಚಿರುತ್ತಲ್ವಾ ಈ ವಿಚಾರದಲ್ಲಿ ಪಾಕಿಸ್ತಾನ ವಿದೇಶಾಂಗ ಇಲಾಖೆ ಇಂಟರ್ಫಿಯರ್ ಆಗ್ತಾ ಇದೆ ಭಾರತದಲ್ಲಿ ಅಲ್ಪಸಂಖ್ಯಾತ ಮೇಲೆ ದಾಳಿ ನಡೀತಾ ಇದಾವೆ